ನಮಸ್ತೆ ಬಂಧುಗಳೇ, Govinda Saviruchi G V R all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ಸ್ಪೆಷಲ್ ರೆಸಿಪಿ ಕಿಚನ್ ಐಡಿಯಾ. ಇಷ್ಟು ಸಣ್ಣ ಕುಕ್ಕರಲ್ಲಿ ನೋಡ್ರಿ, ನಾವು ಬೆಳಗಿನ ತಿಂಡಿ, ಮಧ್ಯಾಹ್ನ ಲಂಚ್, ಈವ್ನಿಂಗ್ ಸ್ನ್ಯಾಕ್ಸ್ ಮತ್ತು ರಾತ್ರಿ ಡಿನ್ನರಿಗೆ ಕೂಡ ನಾವು ಎಟ್ ಎ ಟೈಮ್ ಹದಿನೈದರಿಂದ ಇಪ್ಪತ್ತು ನಿಮಿಷದಲ್ಲಿ ಯಾವ ರೀತಿಯಾಗಿ ಮಾಡಬೇಕು ಅನ್ನೋದನ್ನು ನಾನು ತೋರಿಸ್ಕೊಡಕತ್ತೀನಿ. ಇವತ್ತಿನ ಸ್ಪೆಷಲ್ ರೆಸಿಪಿಯನ್ನು ಮಿಸ್ ಮಾಡದೆ ಪೂರ್ತಿ ವಿಡಿಯೋನ ನೋಡ್ರಿ, ತುಂಬಾ ಬೆನಿಫಿಟ್ ಆಗಿರುವಂತಹ ಒಂದು ರೆಸಿಪಿ. ಬರ್ರಿ ಹಂಗಂದ್ರೆ ತಡ ಮಾಡದೆ ಈ ರೆಸಿಪಿಯನ್ನು ಯಾವ ರೀತಿ ಮಾಡೋದು, ಯಾವ ಸಾಮಗ್ರಿನ ಹೇಗೆ ನಾವು ಜೋಡಿಸ್ಕೋಬೇಕು ಅನ್ನೋದನ್ನು ನೋಡೋಣ ಬನ್ನಿ. ಬನ್ನಿ ಹಾಗಾದರೆ ತಡ ಮಾಡದೆ ರೆಸಿಪಿ ಕಡೆಗೆ ಹೋಗೋಣ. ಬೆಳಗ್ಗೆ ನಾವು ಇದೇ ಚಿಕ್ಕ ಕುಕ್ಕರಲ್ಲಿ ತಟ್ಟೆ ಇಡ್ಲಿ ಮಾಡ್ಕೋಬೋದು, ಮಧ್ಯಾಹ್ನ ಲಂಚಿಗೆ ಬೇಳೆ ಕುದಿಸ್ಕೋಬೋದು, ರೈಸ್ ಮಾಡ್ಕೋಬೋದು, ಮತ್ತು ಸಾಯಂಕಾಲ ಸ್ನ್ಯಾಕ್ಸಿಗೆ ಆಲೂ ಬೋಂಡ ಮಾಡಲಿಕ್ಕೆ ಆಲೂ ಬೇಯಿಸ್ಕೋಬೋದು, ಇಡ್ಲಿಗೆ ಸಾಂಬಾರಿಗೆ ಬೇಳೆ ಕುದಿಸ್ಕೋಬೋದು, ಮತ್ತಿಲ್ಲ ಶೇಂಗಾ ಸಾಂಬಾರು ಮಾಡ್ಕೋಬೋದು, ಚಟ್ನಿ ಮಾಡ್ಕೋಬೋದು, ಬೆಂಡೆಕಾಯಿ ಕುದಿಸ್ಕೋಬೋದು, ಮತ್ತು ಬೆಂಡೆಕಾಯಿ ಚಟ್ನಿ ಮಾಡ್ಕೋಬೋದು, ಅದರಿಂದ ಪಲ್ಯ ಕೂಡ ಮಾಡ್ಕೋಬೋದು. ಆಹಾಹಾ, ನೋಡಿದ್ರಲ್ವಾ, ಎಟ್ ಎ ಟೈಮ್ ಎಷ್ಟೆಲ್ಲ ನಾವು ಐಟಮನ್ನು ಒಂದೇ ಒಂದು ಕುಕ್ಕರ್ನಲ್ಲಿ, ಅದು ಚಿಕ್ಕ ಕುಕ್ಕರ್ನಲ್ಲಿ ಮಾಡೋದು ಅಂತ ನೋಡ್ರಿ. ಮೊದಲಿಗೆ ನಾನು ಒಂದು ಪಾತ್ರೆನ ತೊಗೊಂಡಿದ್ದೀನಿ, ಅದರಲ್ಲೇ ಎಣ್ಣೆಯನ್ನು ಅಪ್ಲೈ ಮಾಡ್ಕೋತಾ ಇದ್ದೀನಿ. ಈಗ ಇದರಲ್ಲಿ ನೋಡ್ರಿ, ನಾನು ಬೆಂಡೆಕಾಯಿನ ನೀಟಾಗಿ ತೊಳ್ಕೊಂಡು ಒರೆಸ್ಕೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದರಲ್ಲಿ ತೇವಾಂಶ ಏನೂ ಇರಬಾರ್ದು. ಕಟ್ ಮಾಡಿದ ನಂತರ ನಾವು ಫ್ಯಾನಿನ ಕೆಳಗಡೆಗೆ ಒಂದು ಹದಿನೈದು ನಿಮಿಷ ಇಟ್ಟು ನಂತರ ನಾವು ಇದನ್ನು ಪಾತ್ರೆಗೆ ಹಾಕೋತಾ ಇದ್ದೀನಿ. ಈ ಕಟ್ ಮಾಡಿರುವಂಥ ಈ ಬೆಂಡೆಕಾಯಿ ಸರಿ ಸುಮಾರಾಗಿ ಐದುನೂರು ಗ್ರಾಮ್ನಷ್ಟು ಇದೆ ರೀ. ಅದನ್ನು ನಾನಿಲ್ಲಿ ಹಾಕ್ಕೊಳ್ತೀನಿ. ಇದನ್ನು ಎರಡನ್ನು ನಾನು ಮಾಡ್ತೀನಿ. ಇದರಲ್ಲಿ ಒಂದು ಚಟ್ನಿ ಮತ್ತು ಒಂದು ಪಲ್ಯ. ಮತ್ತು ಅದರಲ್ಲಿ ನೋಡಿರಿ, ನಾನಿವಾಗ ಇಡ್ಲಿ ಸಾಂಬಾರಿಗೋಸ್ಕರ ಇಲ್ಲ ನೀವು ಬಿಡ್ಲಿ ಬೇಳೆಯನ್ನು, ಈ ಬೇಳೆಯಿಂದ ನೀವು ಏನಾದರೂ ಮಾಡ್ಕೋಬೋದು, ಪಪ್ಪು ಮಾಡ್ಕೋಬೋದು, ಪಲ್ಯ ಮಾಡ್ಕೋಬೋದು, ಉದುರು ಪಲ್ಯ ಮಾಡ್ಕೋಬೋದು, ನಿಮ್ಮ ಇಷ್ಟಾನುಸಾರ ಏನು ಬೇಕಾದರೂ ಮಾಡ್ಕೋಬೋದು. ಇಲ್ಲ ಚಿಕ್ಕ ಕಪ್ಪಿನಿಂದ ಒಂದು ಕಪ್ ನಾನು ಬೇಳೆನ ಒಂದು ಪಾತ್ರೆಗೆ ಹಾಕ್ಕೊತಾ ಇದ್ದೀನಿ ರೀ. ಇದನ್ನ ಇವಾಗ ನೀರು ಹಾಕಿ ನೀಟಾಗಿ ಒಂದೆರಡು ಸಾರಿ ತೊಳ್ಕೊಂಬರ್ಬೇಕ್ರಿ. ತೊಗೊಂಡಿರುವಂಥ ನಾವು ಚಿಕ್ಕ ಕುಕ್ಕರ್ನಲ್ಲಿ ಯಾವ ರೀತಿಯಾಗಿ ನಾವು ಐಡಿಯಾದಿಂದ ಜೋಡಿಸ್ಕೊಂಡ್ರೆ ಇಷ್ಟು ಟೈಮಿಗೆ ಒಂದೇ ಸಾರಿ ನಾವು ಎಟ್ ಎ ಟೈಮ್ ರೆಡಿ ಮಾಡ್ಕೋಬೋದು. ಈಗ ನೋಡ್ರಿ, ಬೇಳೆಯಲ್ಲಿ ಎರಡು ಸಾರಿ ನೀರು ಹಾಕಿ ತೊಳೆದು ಮುಣುಗುವಷ್ಟು ನೀರು ಹಾಕಿಟ್ಟೆ. ಒಂದು ಚಿಕ್ಕ ಪ್ಲೇಟಿಗೆ ನೋಡ್ರಿ ಎಣ್ಣೆಯನ್ನು ಅಪ್ಲೈ ಮಾಡ್ಕೋತಾ ಇದ್ದೀನಿ. ಇದು ಮೇನ್ ಸ ಒಂದು ಮೂರ್ನಾಲ್ಕು ಟಿಪ್ಸ್ ಟ್ರಿಕ್ಸನ್ನು ನೀವು ಫಾಲೋ ಮಾಡಿದ್ರಂದ್ರೆ ಪರ್ಫೆಕ್ಟಾಗಿ ನೀವು ಈ ಕಿಚನ್ ಐಡಿಯಾನ ಕೂಡ ನೀವು ಉಪಯೋಗಿಸ್ಕೊಂಡು ಎಲ್ಲರೂ ಇದರ ಪ್ರಯೋಜನವನ್ನು ಆರಾಮಾಗಿ ಪಡಿಬೋದು. ಈಗ ನೋಡ್ರಿ, ಎಣ್ಣೆ ಸವರಿದ ತಟ್ಟೆಯನ್ನು ನಾನಿಲ್ಲೇ ಬೆಂಡೆಕಾಯಿ ಮೇಲೆ ಇಡ್ತಾ ಇದ್ದೀನಿ. ಈ ಪ್ರೊಸೀಜರ್ನ ಯಾಕೆ ನಾವು ಫಾಲೋ ಮಾಡಬೇಕಂದ್ರೆ, ನಾವು ಬೇಯಿಸಿದ ನಂತರ ಬೆಂಡೆಕಾಯಿ ಅನ್ನೋದು ನಮ್ಮ ಪ್ಲೇಟಿಗೆ ಹತ್ತಬಾರ್ದು. ಅದಕ್ಕೋಸ್ಕರ ನಾನು ಎಣ್ಣೆಯನ್ನು ಸವರಿದ ತಟ್ಟೆಯನ್ನು ಬೆಂಡೆಕಾಯಿ ಮೇಲೆ ಇಟ್ಟು ಅದ್ರ ಮೇಲೆ ನೋಡ್ರಿ ನಾವು ಬೇಳೆಯನ್ನು ತೊಳ್ಕೊಂಡು ನೀರು ಹಾಕ್ಕೊಂಡಿದ್ದೀವಲ್ವ, ಆ ಪಾತ್ರೆನ ಇಡ್ತಾ ಇದ್ದೀನಿ. ಈಗ ನೋಡ್ರಿ, ಎರಡು ನಮ್ಗೆ ಐಟಮ ರೆಡಿ ಆಯ್ತು ರೀ. ಇವಾಗ ಇದರಲ್ಲಿ ಇದ್ರ ಮೇಲೆ ಒಂದು ಪ್ಲೇಟನ್ನು ಮುಚ್ಕೊಳ್ಳೋಣ.
ಈಗ ಅದು ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಇಟ್ಕೊಳ್ರಿ. ಒಂದು ಸ್ವಲ್ಪ ಬೇಳೆಯಲ್ಲಿ ಒಂದು ಸ್ವಲ್ಪ ಅರಿಶಿನ ಮತ್ತು ಒಂದೇ ಒಂದು ಚಮಚದಷ್ಟು ಎಣ್ಣೆಯನ್ನು ಹಾಕಿದರೆ ಬೇಳೆ ಕೂಡ ನೀಟಾಗಿ ಬೇಗನೆ ಬೇಯುತ್ತೆ. ಉಪ್ಪು ಹಾಕಲಿಕ್ಕೆ ಹೋಗಬೇಡಿ. ಇದು ಇವಾಗ ಮುಚ್ಚಳವನ್ನು ಮುಚ್ಚಿ. ಈಗ ಈ ಕುಕ್ಕರ್ ತೊಗೊಂಡಿದ್ವಲ್ವ, ಆ ಕುಕ್ಕರ್ ಪಾತ್ರೆಗೆ ನೋಡ್ರಿ ನಾನು ಎರಡು ಗ್ಲಾಸ್ ನೀರನ್ನು ಹಾಕ್ತಾಯಿದ್ದೀನಿ. ಈಗ ಇದರಲ್ಲಿ ನಾವು ಬೆಂಡೆಕಾಯಿ ಬೇಳೆಯನ್ನೆಲ್ಲ ನಾವು ರೆಡಿ ಮಾಡಿ ಇಟ್ಕೊಂಡ್ವಲ್ವ, ಆ ಪಾತ್ರೆನ ಇಟ್ಕೊಳ್ಳೋಣ ಫಸ್ಟು. ಇದು ಮೊದಲನೇ ಸ್ಟೆಪ್ಪು. ಇನ್ನು ಎರಡನೇ ಸ್ಟೆಪ್ಪಿನಲ್ಲಿ ನೋಡ್ರಿ ನಾವಿವಾಗ ತಟ್ಟೆ ಇಡ್ಲಿಯನ್ನು ರೆಡಿ ಮಾಡ್ತಾ ಇದ್ದೀವಿ. ಇಡ್ಲಿಗೆ ನಾನು ಆಲ್ರೆಡಿ ಎಣ್ಣೆಯನ್ನು ಅಪ್ಲೈ ಮಾಡಿಟ್ಕೊಂಡಿದ್ದೀನಿ. ಅದರಲ್ಲಿ ನೋಡ್ರಿ ನಾವು ತಟ್ಟೆ ಇಡ್ಲಿ ಆಗಿರೋದ್ರಿಂದ ಒಂದು ನಿಮಗೆ ಎಷ್ಟು ದಪ್ಪ ಬೇಕು ನೋಡಿಕೊಂಡು ಹಾಕ್ಕೊಳ್ರಿ. ನಾನಿಲ್ಲ ಆ ತಟ್ಟೆಗೆ ನಾನು ಎರಡು ಸೌಟ ಇಡ್ಲಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಅದನ್ನು ಪಕ್ಕಕ್ಕೆ ಇಡ್ರಿ ಇವಾಗ. ಈಗ ಇದು ನೋಡ್ರಿ ಶೇಂಗಾ ನಾವು ನೀರಲ್ಲಿ ಹಾಕಿ ಸ್ವಲ್ಪ ನಾವು ಇದನ್ನು ನೆನೆ ಇಟ್ಟಿರುವಂಥ ಶೇಂಗಾನ ನೋಡ್ರಿ ಈ ರೀತಿಯಾಗಿ ನಾವು ಹಾಕ್ತಾಯಿದ್ದೀನಿ. ಇದು ಬುಡ್ಡಿ ಸಮೇತ ಇರುವಂಥ ಶೇಂಗಾ ಇದೆ. ಸ್ವಲ್ಪ ನಾನೀಗ ಮುಂದೆ ಸ್ವಲ್ಪ ಓಪನ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ, ಅಂದರೆ ಬೇಗನೆ ಬೇಯುತ್ತೆ ಅಂದ್ಕೊಂಡು. ಈಗ ತುಂಬ ನಾವು ಈ ರೀತಿಯಾಗಿ ಸೈಡ್ ಏನಿದೆ ಅಲ್ವಾ, ನಾವು ಪಾತ್ರೆ ಇಟ್ಟ ಮೇಲೆ ಸೈಡ್ ಎಡ್ಜಸ್ ಏನು ಉಳಿದಿದಲ್ವ, ಆ ರೌಂಡಾಗಿ ಇದನ್ನು ನಾವು ಕವರ್ ಮಾಡಬೇಕು. ಇದೇ ರೀತಿಯಾಗಿ ನೋಡ್ರಿ ನಾವು ಹಾಕ್ತಾಯಿದ್ದೀನಿ. ಈಗೆಲ್ಲನೂ ನೋಡ್ರಿ ಇದರಲ್ಲೇ ನಾನು ಹಾಕ್ಕೊಂಡಾಯ್ತು. ಇವಾಗ ಈ ಶೇಂಗಾದಿಂದ ನೀವು ಸಾಂಬಾರು ಮಾಡ್ಕೋಬೋದು, ಚಟ್ನಿ ಮಾಡ್ಕೋಬೋದು, ಇಲ್ಲ ಹಾಗೆ ಕೂಡ ನೀವು ಬಿಸಿ ಬಿಸಿ ಇದನ್ನು ಬಾಯ್ಲ್ ಮಾಡಿದ ನಂತರ ಹಾಗೆ ಕೂಡ ತಿಂದರೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಈಗ ಇಡ್ಲಿಗೆ ಬೇಕಂದ್ರೆ ನಾವು ಈ ಶೇಂಗಾದಿಂದ ಸಾಂಬಾರು ಮಾಡಿಕೊಂಡ್ರೆ ಸಖತ್ತಾಗಿ ಟೇಸ್ಟ್ ಇರುತ್ತೆ, ಪರ್ಫೆಕ್ಟ್ ಕಾಂಬಿನೇಷನ್ ಆಗುತ್ತೆ. ಇವಾಗ ನಾವು ಇವಾಗೆಲ್ಲ ನಾವು ಶೇಂಗಾ ಎಡ್ಜಿಸಿಗೆಲ್ಲ ಹಾಕಾಯಿತು. ಇವಾಗ ಇದ್ರ ಮೇಲೆ ನೋಡ್ರಿ ನಾವು ಇಡ್ಲಿಗೆ ಏನಾದರೂ ಹಿಟ್ಟು ಹಾಕ್ಕೊಂಡಿದ್ವಲ್ವ, ಆ ತಟ್ಟೆಯನ್ನು ಇಟ್ಕೊಳ್ಳೋಣ. ಇದರಲ್ಲಿ ನೋಡ್ರಿ ನಾವು ಎರಡು ತಟ್ಟೆಯನ್ನು ಇಟ್ಕೋಬೋದು. ಈಗ ಅದ್ರ ಮೇಲೆ ಇನ್ನೊಂದು ಪ್ಲೇಟನ್ನು ಮುಚ್ಚಿದೆ ರೀ. ಹೀಗೆ ಡಬ್ಬ ಹಾಕ್ರಿ. ಸೀದಾ ಇಡ್ಲಿಕ್ಕೆ ಹೋಗ್ಬೇಡ್ರಿ, ಸೀದಾ ಇಟ್ಟರೆ ಏನಾಗುತ್ತೆ, ನಮ್ಮ ಕೆಳಗಡೆಗೆ ಏನೇ ಪ್ಲೇಟಿಗೆ ಇರ್ತಲ್ಲ ಅದು ಹತ್ಕೊಳ್ಳುತ್ತೆ. ಈಗ ಅದ್ರ ಮೇಲೆ ಇನ್ನೊಂದು ಪ್ಲೇಟನ್ನು ನಾನು ಹಾಕಿದ್ದೀನಿ. ಇದು ಅದಕ್ಕಿಂತ ದೊಡ್ಡದಿರೋದ್ರಿಂದ ಇಲ್ಲೇ ನಾನು ಒಂದು ಮೂರರಿಂದ ನಾಲ್ಕು ಸೌಟ್ ಹಿಟ್ಟನ್ನು ಹಾಕಿಬಿಟ್ಟು ನಾನು ಇದನ್ನು ಇಡ್ತಾ ಇದ್ದೀನಿ. ಈಗ ಇದ್ರ ಮೇಲೆ ನೋಡ್ರಿ ಇನ್ನೊಂದು ಪ್ಲೇಟನ್ನು ಡಬ್ಬ ಹಾಕ್ರಿ. ಈಗ ಇದನ್ನು ಗ್ಯಾಸ್ ಹಚ್ಬಿಟ್ಟು ಆ ಇಡ್ಲಿ ಪಾತ್ರೆ ಏನು ಜೋಡಿಸಿರೋದಿದೆಯಲ್ವ ಇದ್ರ ಮೇಲೆ ಇಟ್ಕೊಳ್ಳೋಣ. ಈಗ ಇದ್ರ ಮೇಲೆ ನೋಡ್ರಿ ನಾನು ಆಲೂಗಡ್ಡೆ ಇಡ್ತಾ ಇದ್ದೀನಿ. ಇದು ಸರಿ ಸುಮಾರಾಗಿ ಅರ್ಧ ಕೆ ಜಿಗಿಂತ ಜಾಸ್ತಿನೇ ಇದೆ ರೀ ಆಲೂಗಡ್ಡೆ. ಅದನ್ನು ನಾನು ಇವಾಗ ಇಲ್ಲಿ ಇಟ್ಕೊತಾ ಇದ್ದೀನಿ.
ನೀಟಾಗಿ ತೊಳೆದು ಒಂದು ಎರಡು ಭಾಗ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕೆಲವೊಂದನ್ನು ನಾಲ್ಕು ಭಾಗ ಕಟ್ ಮಾಡಿದ್ದೀನಿ. ಯಾಕಂದರೆ ನಮಗೆ ಪ್ಲೇಸ್ ನೋಡಿಕೊಂಡು ನಾವು ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕಾಗತ್ತೆ, ಅದಕ್ಕೋಸ್ಕರ. ಈಗ ನೋಡ್ರಿ, ಹೈಟ್ ತುಂಬ ಆಗಿರೋದ್ರಿಂದ ಅದೇನಾಗುತ್ತೆ, ನಮ್ಮ ಕ್ಯಾಪ್ ಮುಚ್ಚಲಿಕ್ಕೆ ಕಷ್ಟ ಆಗ್ತಾಯಿದೆ. ಅದಕ್ಕಾಗಿ ನಾವೇನಾದರೂ ಈಗ ಆಲೂಗಡ್ಡೆಯಲ್ಲಿ ನಾಲ್ಕು ಪೀಸ್ ಏನು ಮಾಡ್ಕೊಂಡಿದ್ದೀವಲ್ವ, ಅದನ್ನು ಈ ರೀತಿಯಾಗಿ ಸೈಡಿಗೆ ಇಟ್ಕೊಳ್ಳೋಣ. ಈಗ ನೋಡ್ರಿ, ನಾವು ಕಟ್ ಮಾಡ್ಕೊಂಡಿರುವಂಥ ಚಿಕ್ಕ ಪೀಸಸನ್ನು ಸೈಡಿಗೆ ಇಟ್ಕೊಂಡೆ. ಇವಾಗ ಇದೇನಾದರೂ ಒಂದು ಆಲೂಗಡ್ಡೆಯಲ್ಲಿ ಆಫ್ ಮಾಡ್ಕೊಂಡಿದ್ದೇನಲ್ವ, ಆ ತಟ್ಟೆನ ಇದ್ರ ಮೇಲೆ ಇಟ್ಕೊಂಡೆ. ಇವಾಗ ಇದನ್ನು ಲಿಡ್ ಕ್ಲೋಸ್ ಮಾಡಿಬಿಡೋಣ. ಆರಾಮಾಗಿ ಇವಾಗ ಕ್ಲೋಸ್ ಮಾಡ್ಕೋಬೋದು, ಆರಾಮಾಗಿ ಕ್ಲೋಸ್ ಆಗುತ್ತೆ, ಏನೂ ತೊಂದರೆ ಆಗಲ್ಲ ಇವಾಗ ನಮಗೆ. ಈಗ ಪ್ರೆಸ್ ಮಾಡಿರಿ. ಗ್ಯಾಸ್ ಫ್ಲೇಮನ್ನು ಹೈ ಮಾಡಿಬಿಟ್ಟು ಮೂರು ವಿಜಿಲ್ ಮಾಡ್ಕೊಂಡು ಬನ್ನಿ. ಮೂರು ವಿಜಿಲ್ನಲ್ಲಿ ಎಟ್ ಎ ಟೈಮ್ಗೆ ನಮಗೆ ಫೋರ್ ಟೈಮಿಗೆ ಆಗುವಷ್ಟು ಫುಡ್ಡನ್ನು ನಾವು ರೆಡಿ ಮಾಡ್ಕೋಬೋದು. ಅದು ಹದಿನೈದರಿಂದ ಇಪ್ಪತ್ತು ನಿಮಿಷದಲ್ಲಿ ನಮಗೆ ರೆಡಿ ಆಗುವಂಥ ಈ ಕಿಚನ್ ಐಡಿಯಾನ ನೀವು ಕೂಡ ನೋಡಿಬಿಟ್ಟು ಇಷ್ಟ ಆದರೆ ಬಂದು ಸರ್ಕಲ್ಗೆ ಶೇರ್ ಮಾಡಿ. ಈಗ ನೋಡಿರಿ, ನಾನಿವಾಗ ಒಂದು ಮೂರು ವಿಜಿಲ್ ಮಾಡ್ಕೊಂಬರ್ತೀನಿ ರೀ. ಇದು ನಮಗೆ ಲೋಡ್ ಜಾಸ್ತಿ ಇರೋದ್ರಿಂದ ಅದೇನಾಗ್ತಾಯಿದೆ, ಹಿಂಗೆ ಪ್ರೆಸ್ ಮಾಡಿ ಹಿರಿಯೋದ್ರಿಂದ ನಮಗೆ ಬೇಗನೆ ಆಗುತ್ತೆ ಅಂದ್ಕೊಂಡು ಸ್ವಲ್ಪ ನಾನು ಪ್ರೆಸ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ರೈಸ್ ಕುಕ್ಕರ್ ಆಗಿದ್ದರೆ ಅದನ್ನೇ ಈ ರೀತಿಯಾಗಿ ಪ್ರೆಸ್ ಮಾಡಿ ಇಟ್ಕೊಳ್ಳೋ ಅವಶ್ಯಕತೆ ಇಲ್ಲ ರೀ. ನಾನಿಲ್ಲಿ ಇಡ್ಲಿ ಕುಕ್ಕರ್ನಲ್ಲಿ ಮಾಡ್ತಾ ಇರೋದ್ರಿಂದ ಪ್ರೆಸ್ ಮಾಡಿ ಇಟ್ಕೊಂಡಿದ್ದೀನಿ. ಯಾಕಂದರೆ ಲೋಡ್ ಜಾಸ್ತಿ ಇದೆ, ಓಪನ್ ಆಗುತ್ತೆ ಅದು ಅಂದ್ಕೊಂಡು. ಈಗ ಆಲ್ರೆಡಿ ನಂದೆಲ್ಲ ಬೆಂದಾಯಿತು ಅಂದಾಗ ಆಟೋಮೆಟಿಕ್ಕಾಗಿ ನಮ್ಮದು ಫಟ್ ಅಂತ ಮೇಲಿನ ಲಿಡ್ ಓಪನ್ ಆಗುತ್ತೆ ರೀ. ಇವಾಗ ನೋಡಿರಿ, ನಮ್ಮ ಮೂರು ವಿಜಿಲ್ ಮಾಡಿಕೊಂಡ್ರೆ ಇವಾಗ ಮೇಲಿಂದ ನಾನು ಆಲೂಗಡ್ಡೆ ಎಷ್ಟು ನೀಟಾಗಿ ಬೆಂದಿದೆ ಅಂತ ನೋಡಿರಿ. ನಾನು ಇವಾಗ ಟೈಮ್ ತೊಗೊಂಡಿರೋದು ಒಂದು ಹದಿಮೂರಿಂದ ಹದಿನಾಲ್ಕು ನಿಮಿಷ ಮಾತ್ರ. ಮ್ಯಾಕ್ಸಿಮಮ್ ಅಂದರೆ ಹದಿನೈದು ನಿಮಿಷದಲ್ಲಿ ನಮಗೆ ಎಟ್ ಎ ಟೈಮು ತಟ್ಟೆ ಇಡ್ಲಿ ಮಾಡ್ಕೋಬೋದು, ಆಲೂಗಡ್ಡೆ ಬೇಯಿಸ್ಕೋಬೋದು, ಶೇಂಗಾ ಬೇಯಿಸ್ಕೋಬೋದು, ಮತ್ತು ಸಾಂಬಾರಿಗಾಗಲಿ, ಮತ್ತು ನಾವು ಸ್ವೀಟ್ ಮಾಡ್ಲಿಕ್ಕಂದ್ರೂ ಕೂಡ ನಾವು ಬೇಳೆ ಬೇಯಿಸ್ಕೋಬೋದು. ಇದರಲ್ಲಿ ಬೇಳೆ ಕೂಡ ಬೇಯಿಸ್ಕೊಂಡು ನಾವು ಹೋಳಿಗೆ ಕೂಡ ಮಾಡ್ಕೋಬೋದು, ಮತ್ತು ನಾವು ರೈಸ್ ಕೂಡ ಹಾಕೋಬೋದು. ಒಂದು ತಟ್ಟೆಯಲ್ಲಿ ಇಡ್ಲಿ ಹಾಕ್ಕೊಂಡು ಇನ್ನೊಂದು ತಟ್ಟೆಗೆ ರೈಸನ್ನು ಹಾಕ್ಕೊಂಡು ಕೂಡ ಅನ್ನ ಕೂಡ ನಾವು ಮಾಡ್ಕೋಬೋದು. ಇಲ್ಲಿ ನಾನು ಎರಡು ತಟ್ಟೆಯಲ್ಲಿ ತಟ್ಟೆ ಇಡ್ಲಿಯನ್ನು ಮಾಡ್ಕೋತಾ ಇದ್ದೀನಿ. ಇವಾಗ ಓಪನ್ ಮಾಡಿ ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿರಿ. ಇಡ್ಲಿ ಕೂಡ ನೀಟಾಗಿ ಆಗಿದೆ ನಮ್ಮದು, ಮೇಲೆ ಕೂಡ ಏನೂ ಹತ್ತುತ್ತಾ ಇಲ್ಲ. ಈಗ ಇದನ್ನೆಲ್ಲನೂ ನಾನು ತೆಗೆದು ತೋರಿಸ್ತಾ ಇದ್ದೀನಿ ನೋಡಿರಿ. ಸ್ಟೆಪ್ ಬೈ ಸ್ಟೆಪ್ ನಾನು ಯಾವ ರೀತಿಯಾಗಿ ತೆಗಿತಾ ಇದ್ದೀನಿ ಅಂತ ನೋಡಿ ಆಶ್ಚರ್ಯ ಆಗುತ್ತೆ ನಿಮಗೆ. ಇಷ್ಟು ಚಿಕ್ಕ ಕುಕ್ಕರ್ನಲ್ಲಿ ಇಷ್ಟೊಂದು ಐಟಮನ್ನು ನಾವು ಯಾವ ರೀತಿಯಾಗಿ ಮಾಡ್ಕೋಬೇಕು ಅನ್ನುವ ಈ ಐಡಿಯಾ ಎಲ್ಲರಿಗೂ ಇಷ್ಟ ಆಗುವಂಥದ್ದೇ. ಒಂದೇ ಒಂದು ಸಾರಿ ಟ್ರೈ ಮಾಡಿ ನೀವು ಕೂಡ. ಈಗ ನೋಡಿರಿ, ಒಂದೊಂದಾಗಿ ಒಂದೊಂದಾಗಿ ನಾನು ತೆಗಿತಾ ಇದ್ದೀನಿ ಇವಾಗ. ಇವಾಗ ಫಸ್ಟು ಆಲೂಗಡ್ಡೆ ಬೇಯಿಸಿರೋದಿತ್ತಲ್ವ ಮೇಲಿದ್ದು, ಅದನ್ನು ತೆಗೆದೆ. ನಂತರ ಈ ತಟ್ಟೆ ಇಡ್ಲಿ ತೆಗೆದೆ. ಸೈಡಿಗಿರುವಂಥ ಈ ಆಲೂ ಕೂಡ ನೀಟಾಗಿ ನಮ್ಮ ಬೆಂದಾಗಿದೆ, ಅದನ್ನು ಕೂಡ ತೆಗಿತಾ ಇದ್ದೀನಿ. ಇವಾಗ ಓಪನ್ ಮಾಡಿ ಕೂಡ ನಿಮಗೆ ಪ್ರೆಸ್ ಮಾಡಿ ತೋರಿಸ್ತೀನಿ ನೋಡಿರಿ, ಆಲೂಗಡ್ಡೆ ಎಷ್ಟು ನೀಟಾಗಿ ಬೆಂದಿದೆ ಅಂತ ನೋಡಿದ್ರಲ್ವಾ? ಓಪನ್ ಆಗ್ತಾ ಇದೆ. ಇಷ್ಟರ ಮೇಲೆ ನಿಮಗೆ ಅದನ್ನು ನೋಡಿದ್ರೇ ಗೊತ್ತಾಗ್ತಿದೆ ನೀಟಾಗಿ ನಮ್ಮ ಆಲೂಗಡ್ಡೆ ಬೆಂದಿದೆ ಅಂತ. ನೋಡ್ರಿ, ಆಲೂಗಡ್ಡೆ ಕೂಡ ಒಂದಲ್ಲ ಎರಡಲ್ಲ, ಅರ್ಧ ಕೆ ಜಿ ಮೇಲೆ ಆಲೂಗಡ್ಡೆ ಇದೆ ರೀ ಇದು.
ಅಷ್ಟು ಆಲೂಗಡ್ಡೆನೂ ಕೂಡ ನಾನಿಲ್ಲೇ ಬೇಯಿಸ್ಕೊಂಡ ಇದ್ದೀನಿ. ಆ ಆಲೂಗಡ್ಡೆಯಿಂದ ಸಾಯಂಕಾಲ ಈವ್ನಿಂಗ್ಗೆ ಬೋಂಡ ಮಾಡ್ಕೋಬೋದು, ನೀವು ಆಲೂ ಪರೋಟ ಮಾಡ್ಕೋಬೋದು, ಸ್ನ್ಯಾಕ್ಸಿಗೆ, ಬೆಳಗಿನ ಬ್ರೇಕ್ಫಾಸ್ಟಿಗೆ ಮಾಡ್ಕೋಬೋದು, ನೀವು ದೋಸೆಗೆ ಹಾಕ್ಕೊಂಡಿದ್ರೆ ಪಲ್ಯ ಕೂಡ ಮಾಡ್ಕೋಬೋದು. ಎಷ್ಟೊಂದು ಉಪಯುಕ್ತ ಅಲ್ವಾ? ಇವಾಗ ನೋಡಿರಿ, ಎರಡನೇ ತಟ್ಟೆ ಇಡ್ಲಿ ಕೂಡ ನಾನು ತೆಗಿತಾ ಇದ್ದೀನಿ. ಎಷ್ಟು ಆರಾಮಾಗಿ ನಮ್ಮ ಕೈಗೇನು ಹತ್ತುತ್ತಾ ಇಲ್ಲ, ಪರ್ಫೆಕ್ಟ್ ಆಗಿರುವಂಥ ತಟ್ಟೆ ಇಡ್ಲಿ ಕೂಡ ರೆಡಿಯಾಗಿದೆ. ಇವಾಗ ನಮ್ಮ ಬೇಳೆ ಕೂಡ ಬೆಂದಿರುತ್ತೆ. ಕೆಳಗಡೆಗೆ ನಮ್ಮ ಬೆಂಡೆಕಾಯಿ ಇಟ್ಟಿದ್ದೀವಿ, ಅದು ಕೂಡ ಬೆಂದಿರುತ್ತೆ. ಆ ಬೆಂಡೆಕಾಯಲ್ಲಿ ನಾನು ಚಟ್ನಿ ಮಾಡ್ಕೋತಾ ಇದ್ದೀನಿ ಮತ್ತು ಪಲ್ಯ ಕೂಡ ಮಾಡ್ಕೋತಾ ಇದ್ದೀನಿ ರೀ. ಇವಾಗ ಅದನ್ನು ಕೂಡ ನಾನಿವಾಗ ಬೇಳೆದು ಕೂಡ ತೋರಿಸ್ತೀನಿ ನೋಡಿರಿ. ಈ ಬೇಳೆಯಿಂದ ನೀವು ಉದುರು ಬೇಳೆ ಮಾಡ್ಕೋಬೋದು, ಸಾಂಬಾರು ಮಾಡ್ಕೋಬೋದು, ಇಲ್ಲ ನೀವು ಸ್ವೀಟ್ ಕೂಡ ಮಾಡ್ಕೋಬೋದು. ಇದರಿಂದ ಪಪ್ಪು ಮಾಡ್ಕೋಬೋದು, ರಸಮ್ ಕೂಡ ಮಾಡ್ಕೋಬೋದು ನಾವು ರೈಸಿಗೆ. ನೋಡಿರಿ ಎಷ್ಟೊಂದು ಉಪಯುಕ್ತ ಅಲ್ವಾ? ನೋಡಿರಿ ಬೇಳೆ ಕೂಡ ನೀಟಾಗಿ ನಮ್ಮದು ಬೆಂದಾಗಿದೆ. ಈಗ ಇದನ್ನು ಕೂಡ ತಕ್ಕೊಂಬಿಡೋಣ ನಾವು. ಈ ಕೆಳಗಡೆ ನಮ್ಗೆ ಶೇಂಗಾ ಇದೆ ಅಲ್ವಾ, ಅದು ಕೂಡ ನೀಟಾಗಿ ಬೆಂದಿರುತ್ತೆ. ಪೇನಟ್ ಈಗ ಇದನ್ನು ಹೊರಗೆ ತೆಗೆದು ಇವಾಗ ನಾನು ಆ ಶೇಂಗಾ ಕೂಡ ತೋರಿಸ್ತಾ ಇದ್ದೀನಿ ನೋಡಿರಿ, ಎಷ್ಟು ನೀಟಾಗಿ ಬೆಂದಿದೆ ನಮಗಂತ ಹೇಳಿ. ನೋಡಿರಿ, ವಾವ್, ನೋಡಿರಿ ಸೆಂಟರ್ನಲ್ಲಿ ಕೂಡ ನಮಗೇನಾಗಿದೆ, ಅದು ಎಲ್ಲಿಯೂ ಆಚೆ ಈಚೆ ಆಗಿಲ್ಲ. ಯಾಕಂದ್ರೆ ನಾವು ಸೈಡಿಗೆ ಕವರ್ ಮಾಡ್ಕೊಂಡಿದ್ವಿ ಅಲ್ವಾ. ಇವಾಗ ಓಪನ್ ಮಾಡಿ ಶೇಂಗಾ ಕೂಡ ಎಷ್ಟು ನೀಟಾಗಿ ಬೆಂದಿದೆ ಅಂತ ನಾನು ಇವಾಗ ಓಪನ್ ಮಾಡಿ ನಿಮಗೆ ಒಳಗಿನ ಕಾಳನ್ನು ನಾನು ತೋರಿಸ್ತಾ ಇದ್ದೀನಿ ನೋಡಿರಿ. ಈ ಕಾಳನ್ನು ಓಪನ್ ಮಾಡಿಬಿಟ್ಟು ಬಿಸಿ ಬಿಸಿದ್ರಲ್ಲಿ ಸ್ವಲ್ಪ ಉಪ್ಪು ಹಾಕ್ಕೊಂಡು ತಿಂತಾಯಿದ್ರೆ ಆಹಾಹಾ, ಅದ್ರ ಮಜಾನೇ ಬೇರೆ ಇರುತ್ತೆ ರೀ. ಒಂದೇ ಒಂದು ಸಲ ಟ್ರೈ ಮಾಡಿರಿ. ಇಲ್ಲ ಅಂದರೆ ಇದರಿಂದ ಸಾರು ನಮಗೆ ಇಡ್ಲಿಗೆ ಸಾಂಬಾರು ಮಾಡಿದ್ರೆ, ಶೇಂಗಾ ಸಾಂಬಾರು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಆಲ್ರೆಡಿ ಒಂದು ನಾನು ಶೇಂಗಾ ಸಾಂಬಾರನ್ನು ಆಲ್ರೆಡಿ ನಾನು ರೆಸಿಪಿಯನ್ನು ಬಿಟ್ಟಿದ್ದೀನಿ, ಅದು ನೀವು ನೋಡಿಲ್ಲ ಅಂತಂದರೆ ನೋಡ್ಕೊಂಡು ಬನ್ನಿರಿ. ಅದು ಶೇಂಗಾನ ಫ್ರೈ ಮಾಡಿ ಮಾಡೋದು, ಇದು ಶೇಂಗಾನ ಬೇಯಿಸಿ ಮಾಡೋದು. ಈ ಶೇಂಗಾ ಬೇಯಿಸಿ ಯಾವ ರೀತಿಯಾಗಿ ಸಾಂಬಾರು ಮಾಡೋದು ನಿಮಗೆ ಗೊತ್ತಿಲ್ಲ ಅಂದರೆ ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿ, ಅದನ್ನು ಕೂಡ ನಾನು ಮುಂದಿನ ರೆಸಿಪಿಯಲ್ಲಿ ತೋರಿಸುವ ಪ್ರಯತ್ನನ ಮಾಡ್ತೀನಿ. ಇವಾಗ ನೋಡಿರಿ, ನಾನು ಬಿಸಿ ಬಿಸಿದನ್ನೇ ತಿಂತಾ ಇದ್ದೀನಿ, ಸಖತ್ತಾಗಿದೆ ರೀ ಟೇಸ್ಟು. ಇದನ್ನು ಹಾಗೆ ಕೂಡ ಬಿಸಿದನ್ನು ತಿನ್ಬೋದು, ಚಟ್ನಿ ಮಾಡ್ಕೋಬೋದು, ಸಾಂಬಾರು ಮಾಡ್ಕೋಬೋದು, ನಿಮ್ಗೆ ಏನು ಬೇಕದು ಮಾಡ್ಕೋಬೋದು. ಈಗ ನೋಡಿರಿ, ನಾನು ಓಪನ್ ಮಾಡಿ ನಾನು ಹಾಗೇ ತಿಂತಾ ಇದ್ದೀನಿ. ಸ್ವಲ್ಪ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಒಂದೇ ಒಂದು ಸರಿ ಟ್ರೈ ಮಾಡಿರಿ. ಈ ಕಿಚನ್ ಟಿಪ್ಸು ಟ್ರಿಕ್ಸು ಎಲ್ಲರಿಗೂ ತುಂಬಾ ಉಪಯುಕ್ತ ಆಗುವಂಥ, ಈ ಗೃಹಿಣಿಯರಿಗಂತೂ ತುಂಬಾ ಉಪಯುಕ್ತ ಆಗುವಂಥದ್ದು. ಇವಾಗ ಬ್ಯಾಚುಲರ್ಸ್ ಮತ್ತು ವರ್ಕಿಂಗ್ ವುಮೆನ್ಸಿಗಂತೂ ತುಂಬ ಹೆಲ್ಪ್ ಆಗುತ್ತೆ ರೀ. ಯಾಕಂದ್ರೆ ಅವ್ರಿಗೆ ಟೈಮ್ ಶಾರ್ಟೇಜ್ ಅಭಾವ ಇರೋದ್ರಿಂದ ಈ ರೀತಿಯಾಗಿ ಒಂದೇ ಸಾರಿ ರೆಡಿ ಮಾಡ್ಕೊಂಡು ಇಟ್ಕೊಂಡ್ಬಿಟ್ರು ಅಂತಂದರೆ ಅವರು ಆಮೇಲೆ ಈವ್ನಿಂಗ್ ಟೈಮ್ ಬಂದಮೇಲೆ ಅದು ಬೇಳೆಯಿಂದ ನೀವು ಪಲ್ಯ ಮಾಡ್ಕೋಬೋದು, ಸಾಂಬಾರು ಮಾಡ್ಕೋಬೋದು, ಒಂದು ರೈಸ್ ಒಂದು ಮಾಡ್ಕೊಂಬಿಟ್ರೆ ಆಯಿತು, ನಮಗೆ ಸೈಡ್ ಡಿಶ್ ಆಗಿ ಆಲ್ರೆಡಿ ರೆಡಿ ಆಗಿಬಿಡುತ್ತೆ. ಈಗ ನೋಡಿರಿ, ನಮಗೆ ಎಣ್ಣೆ ಹಚ್ಕೊಂಡು ಪ್ಲೇಟಿಗೆ ಇಟ್ಟಿದ್ನಲ್ವ ಈ ಬೆಂಡೆಕಾಯಿಗೆ, ಆ ಬೆಂಡೆಕಾಯಿದು ಅನ್ನೋದು ಒಂದು ಪೀಸು ಕೂಡ ಏನು ನಮಗೇನೂ ಹತ್ತಿಲ್ಲ ರೀ. ಸ್ವಲ್ಪ ಸ್ವಲ್ಪ ಎಣ್ಣೆನ ಅಪ್ಲೈ ಮಾಡಿ ನಾವು ಹೀಗಿಡೋದ್ರಿಂದ ಏನಾಗುತ್ತೆ ರೀ, ಒಂದೊಂದು ಪೀಸು ಅದಕ್ಕೆ ನಮ್ಮ ಬೆಂಡೆಕಾಯಿ ಪೀಸು ಹತ್ತಲ್ಲ. ಈಗ ಬೆಂಡೆಕಾಯಿ ಕೂಡ ಎಷ್ಟು ನೀಟಾಗಿ ಬೆಂದಿದೆ ನೋಡಿರಿ. ಇದರಲ್ಲಿ ನಾನು ಅರ್ಧ ಚಟ್ನಿ ಮಾಡ್ಕೋತಾ ಇದ್ದೀನಿ, ಅರ್ಧ ನಾನು ಇದನ್ನು ಫ್ರೈ ಮಾಡಿ ಪಲ್ಯ ಮಾಡ್ಕೋತಾ ಇದ್ದೀನಿ ರೀ. ಈಗ ಇಡ್ಲಿ ಕೂಡ ನಾನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿರಿ, ಎಷ್ಟು ನೀಟಾಗಿ ನಮಗೆ ಇಡ್ಲಿ ಕೂಡ ರೆಡಿಯಾಗಿದೆ ಅಂತ. ಓನ್ಲಿ ಒಂದು ಹದಿನೈದು ನಿಮಿಷದಲ್ಲಿ ನಮಗೆ ಇಷ್ಟೆಲ್ಲ ಐಟಮನ್ನು ನಾವು ಮಾಡ್ಕೋಬಹುದು ನೋಡಿದ್ರಿ ಅಲ್ವಾ.
ಯಾವ ರೀತಿಯಾಗಿ ಮಾಡ್ಕೋಬೇಕು ಅನ್ನೋಂಥ ಈ ಟಿಪ್ಸು ಟ್ರಿಕ್ಸು ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಂಡೇ ಇದ್ದೀನಿ. ನಿಮ್ಗೇನಾದರೂ ಇಷ್ಟ ಆಯಿತು, ನನ್ನ ರೆಸಿಪಿಯಿಂದ ಸ್ವಲ್ಪ ಇಲ್ಲ ಸ್ವಲ್ಪ ಆದರೂ ಪ್ರಯೋಜನ ಆಗ್ತಾ ಇದೆ ಅನ್ನೋದಾದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಬಂದು ಸರ್ಕಲ್ಗೆ ಶೇರ್ ಮಾಡಿರಿ, ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಈಗ ನೋಡಿರಿ, ಇಡ್ಲಿ ನೋಡೋಣ ತೆಗೆದು ಕೂಡ ತೋರಿಸ್ತಾ ಇದ್ದೀನಿ ನೋಡಿರಿ. ನೋಡಿರಿ, ವಾವ್, ದೂದಿ ಅಂತ ಇರುವಂಥ ಹಳ್ಳಿ ಹಳ್ಳಿ ಆಗಿದೆ ನೋಡಿರಿ ನಮ್ಮ ಇಡ್ಲಿ. ನೋಡ್ರಿ, ಸೂಪರ್ ಆಗಿದೆ ತಟ್ಟೆ ಇಡ್ಲಿ. ಈಗ ತಟ್ಟೆ ಇಡ್ಲಿ ಮೇಲೆ ನಿಮಗೆ ಇವಾಗ ಬೆಳಿಗ್ಗೆ ನಿಮಗೆ ಚಟ್ನಿ ಮಾಡ್ಕೊಳ್ಳಿಕ್ಕೆ, ಸಾಂಬಾರು ಮಾಡ್ಕೊಳ್ಳಿಕ್ಕೆ ಟೈಮ್ ಇಲ್ಲ ಅಂತಂದ್ರೆ ಈ ಬಿಸಿ ಬಿಸಿದ್ರ ಮೇಲೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ನಾವು ಈ ಇಡ್ಲಿ ಪುಡಿ, ಗನ್ನ ಪುಡಿ ಹಾಕ್ಕೊಂಡು ತಿಂತಾ ಇದ್ದರೆ ನಮ್ಮ ಬೆಳಗಿನ ತಿಂಡಿಯ ಟೆನ್ಷನ್ ಫ್ರೀ ರೀ. ಈ ಗನ್ನ ಪುಡಿ, ಇಡ್ಲಿ ಪುಡಿ ಯಾವ ರೀತಿ ಮಾಡೋದಂತ ಕೂಡ ಆಲ್ರೆಡಿ ನಾನು ರೆಸಿಪಿನ ಬಿಟ್ಟಿದ್ದೀನಿ, ಅದು ನೋಡಿಲ್ಲ ಅಂದರೆ ನೋಡ್ಕೊಂಡು ಬನ್ನಿ. ಈಗ ಎರಡು ತಟ್ಟೆ ಇಡ್ಲಿ ನಮ್ದು ರೆಡಿ ಆಯ್ತು ರೀ. ಈ ಎರಡು ತಟ್ಟೆ ಇಡ್ಲಿ ನಾವು ಮಾಡಿದ್ವಿ ಅಂತಂದ್ರೆ ಮನೆ ಮಂದಿಗೆಲ್ಲ ಬ್ರೇಕ್ಫಾಸ್ಟ್ ಟೆನ್ಷನ್ ಫ್ರೀ ಆಯ್ತು ರೀ. ನೋಡಿದ್ರಲ್ವ ಎಷ್ಟು ಈಸಿಯಾಗಿ ನಾವು ಹದಿನೈದು ನಿಮಿಷದಲ್ಲಿ ಮಾಡುವಂಥ ಈ ತಟ್ಟೆ ಇಡ್ಲಿ ಮತ್ತು ನಮ್ಮ ಸೈಡ್ ಡಿಶ್ಶು. ನೋಡಿರಿ, ವಾಪ ಉಲ್ಟಾ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ. ಎಷ್ಟು ತಟ್ಟೆ ಇಡ್ಲಿ ಎಷ್ಟು ಈಸಿಯಾಗಿ ಬಂದಿದೆ, ಎಷ್ಟು ಸೂಪರಾಗಿ ಬಂದಿದೆ ನೋಡಿರಿ. ಯಾವ ರೀತಿಯಾಗಿ ನಮಗೆ ಸ್ಪಾಂಜಿ ಆಗಿದೆ, ಹಳ್ಳಿ ಹಳ್ಳಿ ಥರ ಇರುತ್ತೆ ರೀ. ನೋಡಿದ್ರಲ್ವಾ, ನಮ್ಮ ಎರಡು ತಟ್ಟೆ ಇಡ್ಲಿ ರೆಡಿ ಆಯಿತು. ಇದ್ರ ಮೇಲೆ ನಾವು ಬಿಸಿ ಬಿಸಿದ್ರ ಮೇಲೆ ತುಪ್ಪ ಹಾಕ್ಕೊಂಡು ಚಟ್ನಿ ಹಾಕ್ಕೊಂಡು ತಿಂತಾಯಿದ್ರೆ ಸಖತ್ತಾಗಿರುತ್ತೆ. ನಿಮಗೆ ಟೈಮ್ ಇತ್ತು ಅಂತಂದರೆ ಶೇಂಗಾ ಬೇಯಿಸ್ಕೊಂಡಿದ್ದೀವಿ ಅಲ್ವಾ ನಾವು, ಅದನ್ನು ಚಟ್ನಿ ಸಾಂಬಾರು ಎರಡನ್ನ ಮಾಡ್ಕೋಬೋದು ಇದಕ್ಕೆ. ಇಲ್ಲ ನಾವು ಬೇಳೆ ಕೂಡ ಬೇಯಿಸ್ಕೊಂಡಿದ್ವಿ, ಬೇಳೆಯಿಂದ ಕೂಡ ನೀವು ಸಾಂಬಾರು ಮಾಡ್ಕೋಬೋದು. ಸಿಲೆಕ್ಷನ್ ನಿಮ್ಮದೇ ಬಂಧುಗಳೇ. ಈಗ ಆಲೂಗಡ್ಡೆಯನ್ನು ಬೇಯಿಸ್ಕೊಂಡಿದ್ವಿ, ಇದರಿಂದ ಪರೋಟ ಮಾಡ್ಕೋಬೋದು, ಬೋಂಡ ಮಾಡ್ಕೋಬೋದು, ಆಲೂ ಭಾಜಿ ಮಾಡ್ಕೋಬೋದು, ಆಲೂ ಗ್ರೇವಿ ಮಾಡ್ಕೋಬೋದು, ಎಷ್ಟೆಲ್ಲ ಮಾಡ್ಕೋಬೋದು ಅಲ್ವಾ. ನೋಡಿರಿ, ಒಂದೇ ಒಂದು ಚಿಕ್ಕ ಇಡ್ಲಿ ಕುಕ್ಕರ್ನಲ್ಲಿ ನಾವು ಎಷ್ಟೆಲ್ಲ ಐಟಮನ್ನು ರೆಡಿ ಮಾಡ್ಕೊಂಡ್ವಿ ಅಂತ ನಾನು ಎಲ್ಲನೂ ಸೆಟ್ ಮಾಡಿ ಇವಾಗ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿರಿ. ಇಷ್ಟ ಆಯ್ತಲ್ವ ನಿಮಗೆ? ಒಂದೇ ಒಂದು ಸಲ ಟ್ರೈ ಮಾಡಿರಿ. ಏನಾದರೂ ಡೌಟ್ ಇತ್ತು ಅಂದ್ರೆ ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿ. ಈಗ ನೋಡಿರಿ, ನಾನು ತಗೊಂಡಿರುವಂಥ ಈ ಶೇಂಗಾ ಮತ್ತು ಆಲೂಗಡ್ಡೆ, ತಟ್ಟೆ ಇಡ್ಲಿ, ಮತ್ತು ಅದು ತಟ್ಟೆ ಇಡ್ಲಿ ಬದಲಾಗಿ ನೀವು ರೈಸ್ ಹಾಕಿದ್ರಿ ಅಂದ್ರೆ ರೈಸ್ ಕೂಡ ರೆಡಿ ಆಗುತ್ತೆ ನಮಗೆ. ವರ್ಕಿಂಗ್ ವುಮೆನ್ಸ್ ಮತ್ತು ಬ್ಯಾಚುಲರ್ಸಿಗಂತೂ ತುಂಬ ಉಪಯುಕ್ತ ಆಗಿರುವಂಥ ಒಂದು ಸಲಹೆಯನ್ನು ನಾನು ಕೊಟ್ಟಿದ್ದೀನಿ. ಈ ಸಲಹೆ ನಿಮಗೆ ಇಷ್ಟ ಆಯಿತು ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಬಂಧು ಸರ್ಕಲ್ಗೆ ಶೇರ್ ಮಾಡಿರಿ, ಒಂದು ಲೈಕ್ ಕೊಡಿರಿ. ನೋಡಿದ್ರಲ್ವಾ ಯಾವ ರೀತಿಯಾಗಿ ನಾವು ಅಡ್ಜಸ್ಟ್ಮೆಂಟ್ ಮಾಡಿಕೊಂಡ್ರೆ ನಾಲ್ಕು ಹೊತ್ತಿಗೆ ನಾವು ಫುಡ್ಡನ್ನು ರೆಡಿ ಮಾಡ್ಕೋಬೋದು. ಬೆಳಗಿನ ಬ್ರೇಕ್ಫಾಸ್ಟಿಗೆ, ಮಧ್ಯಾಹ್ನ ಲಂಚಿಗೆ, ಈವ್ನಿಂಗ್ ಸ್ನ್ಯಾಕ್ಸ್ಗೆ ಮತ್ತು ರಾತ್ರಿ ಡಿನ್ನರ್ಗೆ. ಈಗ ನೋಡಿರಿ, ಆಲೂಗಡ್ಡೆ ಬೇಯಿಸ್ಕೊಂಡು ನಾವು ಯಾವ ರೀತಿಯಾಗಿ ಏನೇನೆಲ್ಲ ಮಾಡ್ಕೋಬೇಕು ಅನ್ನೋದನ್ನು ಕೂಡ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಈಗ ಬೆಂಡೆಕಾಯಿಯನ್ನು ಕೂಡ ನಾನಿಲ್ಲೇ ಪಲ್ಯ ಮಾಡ್ಕೊಂಡಿದ್ದೀನಿ, ಚಟ್ನಿ ಮಾಡ್ಕೊಂಡಿದ್ದೀನಿ. ಈ ಚಟ್ನಿ ಪಲ್ಯ ಮತ್ತು ರೆಸಿಪಿಯನ್ನು ಆಲ್ರೆಡಿ ಶೇರ್ ಮಾಡಿದ್ದೀನಿ. ಮತ್ತು ಇದರಲ್ಲಿ ಕೂಡ ಅದನ್ನು ಎಕ್ಸ್ಪ್ಲೇನ್ ಮಾಡಬೇಕಂದ್ರೆ ವಿಡಿಯೋ ಲೆಂತ್ ಆಗುತ್ತೆ ಅಂದ್ಕೊಂಡು ಡೈರೆಕ್ಟಾಗಿ ನಾನು ಮಾಡಿರೋದನ್ನು ತೋರಿಸಿದ್ದೀನಿ ರೀ. ನೋಡಿಲ್ಲ ಅಂದರೆ ಅದು ಕೂಡ ನೋಡ್ಕೊಂಡು ಬನ್ನಿ. ಇದು ಬಿಸಿ ಬಿಸಿ ಗರ್ಮಾ ಗರಂ ಜೋಳದ ರೊಟ್ಟಿ ಚಪಾತಿ ಜೊತೆಗೆ ಸೂಪರ್ ಆಗಿರ್ತೀರಿ. ನಮ್ಮ ಹೆಲ್ತಿ ಆಗಿರುವಂಥ ಬ್ರೇಕ್ಫಾಸ್ಟ್, ಲಂಚ್, ಡಿನ್ನರ್ಗೆ ಯಾವಾಗ ಬೇಕಾದರೂ ನಾವು ಇದನ್ನು ಮಾಡ್ಕೋಬೋದು. ಈ ಒಂದು ಸಾರಿ ನಾವು ಚಟ್ನಿಯನ್ನು ಮಾಡಿಟ್ಕೊಂಡ್ರೆ ಇದನ್ನು ಫ್ರಿಜ್ನಲ್ಲಿ ಸ್ಟೋರ್ ಮಾಡಿಕೊಂಡ್ರೆ ಹದಿನೈದು ದಿವಸ ನಾವು ಯೂಸ್ ಮಾಡ್ಕೋಬೋದು. ಇವಾಗ ಚಟ್ನಿ ಜೊತೆಗೆ ನಾನು ತಿಂದು ತೋರಿಸ್ತಾ ಇದ್ದೀನಿ ನೋಡಿರಿ.
ಸೂಪರ್ ಆಗಿರ್ತಾರೆ. ನಮ್ಮ ಪಲ್ಯ ಜೊತೆ ಕೂಡ ತಿಂದು ತೋರಿಸ್ತಾ ಇದ್ದೀನಿ. ನಾವು ಈ ರೀತಿಯಾಗಿ ಮಾಡೋದ್ರಿಂದ ನಮಗೆ ಗ್ಯಾಸ್ ಉಳಿತಾಯ ಆಗುತ್ತೆ, ನಮ್ಮ ಶ್ರಮ ಉಳಿತಾಯ ಆಗುತ್ತೆ. ಒಂದೇ ಒಂದು ಸಾರಿ ಟ್ರೈ ಮಾಡಿರಿ. ಈಗ ನೋಡಿರಿ, ಯಾರಾದರೂ ನನ್ನ ಚಾನಲ್ಗೆ ಇವತ್ತು ಹೊಸದಾಗಿ ಏನಾದರೂ ವಿಸಿಟ್ ಕೊಟ್ಟಿದ್ರೆ Govinda Saviruchi G V R all round channel ಅಂತ ಸರ್ಚ್ ಮಾಡಿದ್ರಂದ್ರೆ ನಮ್ಮಲ್ಲಿ ಸಾಕಷ್ಟು ರೆಸಿಪಿ ಬರ್ತಾವ್ರಿ. ಬೋಂಡಾ ರೆಸಿಪಿ, ಪಕೋಡ ರೆಸಿಪಿ, ಮತ್ತು ಭಾಜಿ, ಗ್ರೇವಿ, ಒಂದಲ್ಲ ಎರಡಲ್ಲ ಸಾಕಷ್ಟು ರೆಸಿಪಿ ಅದಾವ್ರಿ. ನಿಮಗೆ ಇಷ್ಟ ಆಗಿರುವಂಥ ರೆಸಿಪಿಯನ್ನೆಲ್ಲ ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿಯನ್ನು ಮುಗಿಸ್ತಾ ಇದ್ದೀನಿ. Thanks for watching. Bye.